ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರೀಬೇಡಿ. ಅಜಿತ್ ಮನೆಯಿಂದ ಹೊರಗೆ ಬರ್ತಾನೆ. ಹೊರಗೆ ಬರ್ತಿದ್ದಾಗೆ ಸ್ಟೇಷನ್ಗೆ ಹೋಗ್ಲಿಕ್ಕೆ ಅಂತ ಬುಲೆಟ್ ಮೇಲೆ ಕೂತ್ಕೊಳ್ತಾನೆ. ಹಿಂದ್ಲಿಂದ ಭೂಮಿನೂ ಕೂಡ ಅವಳು ಟೀ ಶಾಪ್ಗೆ ಹೋಗೋಣ ಅಂತ ಹೇಳಿ ಅವಳು ಹಿಂದ್ಲಿಂದ ಸೈಕಲ್ ಹತ್ತುತ್ತಾಳೆ. ಅಷ್ಟರಲ್ಲಿ ಫೋನ್ ಮಾಡ್ತಾರೆ ದಯಾನಂದ್. ದಯಾನಂದ್ ಫೋನ್ ಮಾಡಿದ್ಮೇಲೆ, ಹ್ಮ್, ಏನ್ ದಯಾನಂದ್ ಸಿಕ್ಕಿದ್ದ ಪುರುಷೋತ್ತಮ್ ಅವರು ಹೇಗಿದಾರಂತೆ, ಎಚ್ಚರ ಆಗಿದೆಯಾ, ಪ್ರಜ್ಞೆ ಬಂದಿದ್ಯಾ? ಅದಿನ್ನೂ ಗೊತ್ತಾಗಿಲ್ಲ ಸಾಹೇಬ್ರೆ. ಅವ್ರಿಗೋಗ್ಲಿ ಆ ಗುಂಡಾರಿಸ್ತವನು ಸಿಕ್ಕಿದ್ನಾ? ಇನ್ನೂ ಇಲ್ಲ, ಸಿಕ್ಕಿಲ್ಲ. ಸರಿ ಬರ್ತೀನಿ ಇವಾಗ ಸ್ಟೇಷನ್ಗೆ ಅಂತ ಹೇಳಿ ಅಜಿತ್ ಹೊರಡ್ತಾನೆ. ಅಜಿತ್ ಹೊರಡ್ತಿದ್ದಾಗೇನೆ ಈ ಕಡೆ ದೇವಯಾನಿ ಮತ್ತೆ ಅಂಜು, ಅಂಜು ಇದ್ದವಳು ದೇವಯಾನಿ ಜೊತೆ, ನನ್ಗೆ ಆನೆ ಬಲ ಇದ್ದಂಗಿದ್ಲು ಅಪೇಕ್ಷಾ, ನನ್ಗೀಗ ಧೈರ್ಯನೇ ಹುಡುಗೋಗ್ಬಿಟ್ಟಿದೆ ಅಮ್ಮ. ಅಯ್ಯೋ ಬೇಬಿ, ನೀನ್ ಅನ್ಕೊಳ್ಳೋದ್ ತಪ್ಪು. ದೇವಯಾನಿ ತನ್ನ ಮಗಳಿಗೆ ಹೇಳ್ತಾಳಾಗಂತ, ನೀನ್ ಅನ್ಕೊಳ್ಳೋದ್ ತಪ್ಪು, ಯಾರ್ ಯಾರಿಂದಲೂ ಕೂಡ ಧೈರ್ಯ ಪಡ್ಕೊಳಕ್ ಸಾಧ್ಯ ಇಲ್ಲ. ಈಗ ನಮ್ಗಿನ್ನೂ ಒಳ್ಳೇದಾಯ್ತು ಅಲ್ಲ. ಈ ದೇವಯಾನಿ ಅವಳು ಮಾಡ್ತಾ ಇರ್ತಕ್ಕಂತಹ ಒಂದು ಕುತಂತ್ರ ತಪ್ಪು ಸರಿನೂ ಅನ್ನುವಂತಹ ವಿವೇಚನೆ ಇದ್ರೂನು ಕೂಡ ತಪ್ಪ ಮೇಲೆ ತಪ್ಪು ಮಾಡ್ತಾನೆ ಇದ್ದಾಳೆ. ಅವಳು ತನ್ನ ಮಗಳ ಜೊತೆ ಹೇಳ್ತಾಳೆ, ಸಂಗೀತ ತನ್ನ ಮಗನಿಗೋಸ್ಕರ ತ ಎತ್ತು ಮಗಳನ್ನೇ ವರ್ಗ ಹಾಕಿದಾಳೆ, ಆ ಎಷ್ಟು ಕಿಲಾಡಿದಾಳೆ. ಇನ್ನು ಅಪೇಕ್ಷಾ ತನ್ನ ತಮ್ಮನ ವಿರುದ್ಧವಾಗಿ ನಾವು ಸಂಚು ಮಾಡ್ತಾ ಇದೀವಿ ಅಂತ ಗೊತ್ತಾದ್ರೂ ಕೂಡ ನಮಗ್ ಸಹಾಯ ಮಾಡ್ತಾ ಬಂದ್ಲು. ಇದೆಷ್ಟು ಕಾಲ ಹೇಳು, ತಿರುಗ್ ಬಿದ್ರು ಬೀಳ್ಬಹುದು. ಅದಕ್ಕೆ ಬೇಬಿ ಹೇಳಿದ್ದು, ನೀನು ಯಾವತ್ತಿದ್ರೂ ಕೂಡ ಇವರೆಲ್ಲರ ಜೊತೆ ಅನುಕಂಪ ಗಿಟ್ಟಿಸ್ಕೋಬೇಕು, ಅದೇ ನಮಗೆ ಮೇಯ್ನು. ಹಾಗಂದಾಗ ಹೌದಾ ಮಾಮ್ ಅಂತಾಳೆ. ಸರಿ, ಅಜಿತ್ ಸ್ಟೇಷನ್ಗೆ ಹೋಗ್ತಾನೆ, ಭೂಮಿ ಟೀ ಅಂಗಡಿಗೆ ಹೋಗ್ತಾಳೆ. ಆ ಅಜಿತ್ ಎನ್ನಂತೆ ಕೆಲಸ ಮಾಡಕ್ ಶುರು ಮಾಡ್ತಾನೆ. ಅವರಿಬ್ರು ಕೂಡ ಇದೇ ಸಲುವಾಗಿ ಮಾತನಾಡ್ತಾರೆ, ಅಪೇಕ್ಷನ್ನ ಆ ಹೊರಗ್ ಕಳ್ಸಿದ್ದು. ಆದ್ರೂ ವಿಧಿ ಇಲ್ಲ, ಹೋಗ್ಲೇಬೇಕು ಅಂತೇಳಿ ಸಮಾಧಾನ ತಂದ್ಕೊಂಡು ಅವ್ರವ್ರ ಕೆಲ್ಸದಲ್ಲಿ ನಿರತರಾಗ್ತಾರೆ. ಅಷ್ಟ್ರಲ್ಲಿ ಅಜಿತನಿಗೆ ಫೋನ್ ಬರ್ತದೆ. ಹ್ಮ್ ಫೋನ್ ಮಾಡ್ಬಿಟ್ಟು ಆ ಅಲ್ಲಿದ್ದಂತ ಅಪರಿಚಿತ ವ್ಯಕ್ತಿ, ಸಾಹೇಬ್ರೆ ನೀವು ಹುಡುಕ್ತಾ ಇದ್ರಲ್ಲ ಆ ಕೊಲೆಗಾರನ್ನ, ಅವನು ಇಲ್ಲೇ ಇದ್ದಾನೆ, ಈಗ ಬಂದ್ರೆ ತಕ್ಷಣ ನಿಮ್ ಕೈಗೆ ಸಿಗ್ತಾನೆ ಅಂತ ಹೇಳ್ತಾರೆ. ಆಯ್ತು, ಇಮ್ಮಿಡಿಯೇಟ್ ಆಗಿ ಬರ್ತೀನಿ ಅಂತ ಹೇಳಿ ದಯಾನಂದ್ ಪೊಲೀಸ್ನವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ. ಬರ್ತಿದಾಗೇನೆ ಅಲ್ಲಿ ಕೂತಿರ್ತಾನೆ ಅವನು. ಕೂತಿರೋದನ್ನ ನೋಡಿ ಅಜಿತ್ತು, ಯಾವುದೇ ಕಾರಣಕ್ಕೂ ಇವನು ಇವತ್ತು ಈ ಏರಿಯಾ ಬಿಟ್ಟು ಎಲ್ಲೂ ಕೂಡ ಕದ್ಲಬಾರ್ದು, ಹಾಗೆ ಎಲ್ರೂ ಕೂಡ ಕವರ್ ಆಗ್ಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ, ಅದೇ ರೀತಿನಲ್ಲಿ ಎಲ್ರೂ ಕವರ್ ಆಗ್ತಾರೆ. ಕವರ್ ಹಾಕ್ತಿದ್ದಾಗೇನೆ ಹತ್ರಕ್ ಬಂದ್ಬಿಟ್ಟು ಅಜಿತ್ ಹೇಳ್ತಾನೆ, ನೋಡು ನೀನ್ ಇಲ್ಲಿಂದ ಎಲ್ಲಿಗೂ ಕೂಡ ತಪ್ಪಿಸ್ಕೊಳಕ್ ಚಾನ್ಸೇ ಇಲ್ಲ, ನನ್ ಕೈಯಿಂದ ಇವತ್ತು ಮಿಸ್ ಆಗೋಕೆ ಬಿಡೋದಿಲ್ಲ ನಾನು. ಈ ಬುಲೆಟ್ಟು ನಿನ್ ಎದೆಯೊಳಗೆ, ನಿನ್ ಪ್ರಾಣ ನನ್ ಕೈಲಿ, ನೋಡ್ತಾ ಇರು ಇವತ್ತ ನಿನ್ ಕತೆ ಏನ್ ಮಾಡ್ತೀನಿ ಅನ್ನೋದನ್ನ ಅಂತೇಳಿ ಗನ್ ಹಿಡ್ಕೊಂಡು ಅವ್ನ್ ಫೈಟ್ ಮಾಡಿ ಅವನ್ನ ಹಿಡ್ಕೊಂಡು ಹೋಗಿ ಜೈಲ್ಗೆ ಹಾಕ್ತಾನೆ. ಜೈಲ್ಗೆ ಹಾಕ್ತಿದ್ದಾಗನೇ ಈ ಕಡೆ ಈ ಕಡೆ ದೇವಯಾನಿ ಮತ್ತೆ ಹಾಗೇನೆ ಅಂಜು ಈ ತರ ಪ್ಲಾನ್ ಮಾಡಿದ್ರೆ, ಖತರ್ನಾಕ್ ಪ್ಲಾನ್ ಮಾಡಿದ್ರೆ, ಇಲ್ಲಿ ಸಂಗೀತನ್ನ ಗಂಡ ಬೈತಾ ಇರ್ತಾನೆ ರಮಣ್. ತಂದೆಯಾಗಿ ನಾನು ಏನೂ ಮಾಡಕ್ಕಾಗ್ಲಿಲ್ವಲ್ಲ, ತಂದೆಯಾಗಿ ಇತ್ಕೊಂಡು ನೀನ್ ಈ ತರ ಮಾಡ್ಬಿಟ್ಟಲ್ಲ ಅಂತೇಳಿ. ರೀ, ನಮ್ಗೆ ವಯಸ್ಸಾದ ಕಾಲದಲ್ಲಿ ನಮ್ಮನ್ನ ನೋಡ್ಬೇಕಾಗಿರ್ತಕ್ಕಂಥವನು ಮಗ. ನನ್ ಮಾಡಿದ್ದು ನನ್ನ ಮಗಳು ಒಳ್ಳೇದಕ್ಕೆ ಗೋಸ್ಕರ ಹೊರ್ತು ಅವಳನ್ನ ಕೆಡ್ಸಕ್ಕೋಸ್ಕರ ಅಲ್ಲ, ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಿ ಈ ಕಡೆ ಹೇಳ್ತಾಳೆ. ಸರಿ ಎಂದ್ರಂತೆ ಎಲ್ಲವನ್ನೂ ಕೂಡ ಮುಗಿಸ್ಕೊಂಡ್ ಬರ್ತಾರೆ. ಮನೆಯಲ್ಲಿ ಮಲಗಿದ್ರೆ ರಾತ್ರಿ ಮಲಗಿದ್ರೆ ಇವಳು ಭೂಮಿ ಕೊರಗ್ತಾ ಇರ್ತಾಳೆ ಒಂದೇ ಸಮನೆ, ಅಪ್ಪ ಅಮ್ಮ ಕಾಲ್ ನೋವು ಕಾಲ್ ನೋವು ಅಂತ ಕೊರಗ್ತಾ ಇರ್ತಾಳೆ. ಅಜಿತ್ಗೆ ಇದ್ದಕ್ಕಿದ್ದಾಗೆ ಇವಳು ನರಳಾಟ ನೋಡಿ ಎಚ್ಚರ ಆಗುತ್ತೆ. ಎದ್ದು ನೋಡ್ತಾನೆ, ಇದ್ಯಾಕೆ ಇಷ್ಟೊಂದು ನರಳ್ತಾ ಇದ್ದಾಳಲ್ಲ ಅಂತ ಹೇಳಿ ಹತ್ರ ಹತ್ರಕ್ ಬರ್ತಾನೆ. ಹತ್ರಕ್ ಬಂದು ಪಾದನ ಹಿಡಿದು ಸ್ವಲ್ಪ ಹಾಗೇನೆ ಮಸಾಜ್ ಮಾಡ್ತಾನೆ. ಮಸಾಜ್ ಮಾಡ್ಬಿಟ್ಟು ಅವ್ರ ಅಮ್ಮನ ಹತ್ರ ಬರ್ತಾನೆ. ಅಮ್ಮ ಒಂದ್ ಪೈನ್ ಬಾಂಬ್ ಇದ್ರೆ ಕೊಡಮ್ಮ, ಯಾಕೋ ಏನಾಯ್ತು, ಏನಾಗಿದ್ಯೋ, ಎಲ್ಲೋ ಹೊಚ್ಚುತ್ತೀನಿ ನಾನು, ಏನ್ ಮಾಡ್ಕೊಂಡ್ಯೋ ಅಂತ ಸಂಗೀತ ಗಾಬರಿಯಿಂದ ಮಗನ್ ಕೇಳ್ತಾಳೆ. ಅದಕ್ಕೆ ಅಜಿತ್ ಇದ್ದವನು, ಅಮ್ಮ ನನ್ಗಲ್ಲಮ್ಮ, ಭೂಮಿ ಅವಳು ಬೆಳಗ್ಗೆಯಿಂದ ಒಂದೇ ಸಮ ನಿಂತ್ಕೊಂಡ್ ಕೆಲ್ಸ ಮಾಡಿದಾಳೆ, ಹಂಗಾಗಿ ಬಹಳ ಕಾಲ್ ನೋವು ಅಂತ ನಳ್ ನರಳಾಡ್ತಾ ಇದ್ದಾಳಮ್ಮ, ನೋಡಕ್ ಆಗ್ತಾ ಇಲ್ಲ, ಅದಕ್ಕೆ ಅವಳಿಗೆ ಹಚ್ಚಕ್ ಪೇನ್ ಬಾಂಬ್ ಕೊಡಮ್ಮ. ಹೌದೇನೋ ಅಜಿತ್ತು, ನಾನೇ ತಂದು ಹಚ್ಚುತ್ತೀನಿ ನಡಿ ಅಂತೇಳಿ ಸಂಗೀತ ಅಂತಾರೆ. ಅಮ್ಮ ನೀನ್ ಯಾಕಮ್ಮ ಹಚ್ಚುತ್ತೀಯ, ಸೊಸೆ ಅತ್ತೆ ಸೇವೆ, ಅತ್ತೆ ಮಾವದಿರ್ ಸೇವೆ ಮಾಡ್ಬೇಕು, ಸೊಸೆನೇ ಸೊಸೆಗೆ ನೀನು ಅತ್ತೆ ಆದವಳು ಸೇವೆ ಮಾಡೋದಲ್ಲಮ್ಮ, ಏಯ್ ಸೊಸೆ ಅಲ್ಲ ಕಣೋ ಅವಳು ಮಗಳಿದ್ದಾಗೆ ಅಂತೇಳಿ ಸಂಗೀತ ಅಂತಾರೆ. ಏನೇ ಆಗ್ಲಮ್ಮ, ಸೊಸೆನ ನಿನ್ ಮಗಳ ತರ ಭಾವಿಸ್ತೀಯ, ಅದು ನಿನ್ ಒಳ್ಳೆ ಗುಣ, ಆದ್ರೆ ಅತ್ತೆ ಮಾವದಿರ್ ಸೇವೆ ಸೊಸೆ ಮಾಡ್ಬೇಕಾಗಿದೆ, ಅತ್ತೆ ಬಂದ್ಬಿಟ್ಟು ಸೊಸೆ ಸೇವೆ ಮಾಡ್ತಾರೆ ಹೇಳು. ಆಯ್ತಪ್ಪ ಆಯ್ತು, ನೀನೇ ಹಚ್ಚೋಗು ಮುನ್ನಮ್ಮ, ನಾನೇ ಹಚ್ಚುತ್ತೀನಿ ನನ್ನ ಹೆಂಡತಿಗೆ, ನಾನೇ ಹಚ್ಬೇಕು ತಾನೇ, ನಾನೇ ಸೇವೆ ಮಾಡ್ತೀನಿ. ಆಯ್ತಪ್ಪ, ನಿನ್ನ ಹೆಂಡತಿಗೆ ನೀನೇ ಸೇವೆ ಮಾಡು, ನೀನೇ ಬಾಂಬಚ್ಚು, ನಾನ್ ಬೇಡ ಅನ್ನೋದಿಲ್ಲ, ಅಡ್ಡಿ ಬರೋದಿಲ್ಲಪ್ಪ ನಿಮ್ ಗಂಡ ಹೆಂಡತಿರ್ ಮಧ್ಯೆ ಅಂತೇಳಿ ಸಂಗೀತ ಆ ಪೈನ್ ಬಾಂಬ್ ಅವ್ನ್ ಕೇಳ್ಕೊಡ್ತಾರೆ. ಆ ಅದಕ್ಕೆ ಇವನ್ ಇವನ್ ಪ್ಲಾನ್ ಬೇರೆ, ನಮ್ಮ ನೀನೇನಾದ್ರೂ ನಮ್ ರೂಮಿಗೆ ಬಂದ್ಬಿಟ್ರೆ ಇನ್ ನಮ್ ಕತೆ ಮುಗ್ದೇ ಹೋಯ್ತು, ನಮ್ ಡ್ರಾಮಾ ಸೀನ್ ಎಲ್ಲ ನೋಡ್ಬಿಡ್ತೀಯ, ಅದಕ್ಕೆ ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡಿ ಪ್ಲಾನ್ ಅನ್ನ ಅಪ್ಲೈ ಮಾಡ್ಬಿಡ್ತಾನೆ ಅವ್ರ ಅಮ್ಮನ್ ಮುಂದೆ. ಸರಿ, ಅವಳು ಕೂಡ ಒಪ್ಕೊಂಡು ಪೈನ್ ಬಾಂಬ್ ಕೊಡ್ತಾಳೆ. ಅಮ್ಮ thanks ಅಮ್ಮ, ಗುಡ್ ನೈಟ್ ಅಂತಾನೆ. ಗುಡ್ ನೈಟ್ ಅಪ್ಪ, ಹೋಗ್ ಮಲಕ್ಕ ಹೋಗಿ ಅಂತೇಳಿ ಸಂಗೀತ ಕೊಟ್ಟು ಕಳಿಸ್ತಾಳೆ. ಅಜಿತ್ ಬಂದ್ಬಿಟ್ಟು ಭೂಮಿ ಕಾಲ್ಗೆ ಆ ಪೈನ್ ಬಾಂಬ್ ಹಚ್ಚಿ ಮಸಾಜ್ ಮಾಡ್ತಾನೆ. ಮಸಾಜ್ ಮಾಡ್ತಿದ್ದಾಗೇನೆ ಅವಳು ಸುಖವಾಗಿ ನಿದ್ರೆ ಮಾಡ್ತಾಳೆ. ಅವಳು ನಿದ್ರೆಗೆ ಜಾರ್ತಿದ್ದಾಗೇನೆ ಅವನು ಬದುಕಿನ ಓದಿಸ್ಬಿಟ್ಟು ಪ್ರೀತಿಯಿಂದ ನೋಡ್ತಾ ನಿಂತ್ಕೊಳ್ತಾನೆ.
ಎ ಸಿಗೆ ಹೇಳ್ತಾನೆ, ಎ ಸಿ ನೀನು ಫುಲ್ ನೀನು ಫುಲ್ ಸ್ಟಾಪ್ ಆಗದೆ ನಾನ್ ಸ್ಟಾಪ್ ಆಗಿ ಓಡ್ತಾ ಇರ್ಬೇಕು. ಇನ್ನು ಹನ್ನೊಂದು ತಿಂಗಳವರೆಗೂ ನೀನ್ ಇದೇ ತರ ನಾನ್ ಸ್ಟಾಪ್ ಅಲ್ಲಿ ಓಡ್ತಾ ಇರು. ಹನ್ನೊಂದು ತಿಂಗಳಾಗ್ತಿದ್ದಾಗೇನೆ ನಿನಗೆ ಫುಲ್ ಸ್ಟಾಪ್ ಅಂತಾನೆ. ಆದ್ರೂ ಕೂಡ ಅವನ ಹೃದಯದಲ್ಲಿ ಹೃದಯ ರಾಗ ಹಾಡ್ತಾ ಇದೆ, ಪ್ರೇಮ ಗೀತೆ ಗುನುಗ್ತಾ ಇದೆ. ಭೂಮಿ ಮೇಲೆ ಎಲ್ಲೋ ಒಂದ್ ಕಡೆ ಭೂಮಿ ಮೇಲೆ ಪ್ರೀತಿ ಅವನಿಗೆ ಪ್ರಾರಂಭ ಆಗಿದೆ. ಅವಳನ್ನ ಬಿಟ್ಟಿಲ್ಲಾರ್ದಷ್ಟು. ಯಾವಾಗ ಅವನು ಪೈನ್ ಬಾಂಬ್ ಹಚ್ಚದಲ್ಲೇ ಅವನು ಅವನ ಮನಸ್ಸು ಒಂದಷ್ಟು ಮೃದುವಾಗಿ ಅವಳ ಅಲ್ಲಿ ಹೆಚ್ಚು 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 ಅಕ್ರೆ ಪ್ರೀತಿ ಅನ್ನೋದು ಹೆಚ್ಚಾಗ್ತದೆ ಅವನಿಗೆ. ಬಹಳಷ್ಟು ಪ್ರೀತಿಯಿಂದ, ಮಮಕಾರದಿಂದ, ಅನುರಾಗದಿಂದ ಅವಳನ್ನ ನೋಡ್ತಾ ಹಾಡನ್ನ ಗುನುಗ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಹಾಗೇನೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.